ನೋಡಿ ನಾವು ಹಾಕಿರೋ ಸೆಕ್ಷನ್ ತಾವು ಕೂಡ ನೋಡಬಹುದು ಒನ್ ಏಯ್ಟಿ ಸಿಕ್ಸ್ ಅನ್ನೋದೇನಿದೆ ಇದು ಒಂದು ಪಬ್ಲಿಕ್ ಸರ್ವೆಂಟ್ ಗೆ ಕೆಲಸ ಮಾಡೋ ಸಮಯದಲ್ಲಿ ಅವ್ರ ಕೆಲಸ ಮಾಡೋ ಸಮಯದಲ್ಲಿ ಅವರಿಗೆ ಯಾವುದೇ ರೀತಿ ಚೀರಾಡೋದು ಕೂಗಾಡೋದು ಆ ಸಮಯದಲ್ಲಿ ಅವ್ರ ಕರ್ತವ್ಯಕ್ಕೆ ಅಡಿಪಡಿಸೋದೇನಿದೆ ಅದೇ ಸೆಕ್ಷನ್ ಇದೆ ಸೊ ಕಾನೂನು ರೀತಿಯಲ್ಲಿ ಅದೇ ಇದೆ ಒಂದು ಒನ್ ಏಯ್ಟಿ ಸಿಕ್ಸಲ್ಲಿ ಅಲ್ಲಿ ಪ್ರಕ್ರಿಯೆ ಇದೆ ಇನ್ನೊಂದು ತ್ರೀ ಫಿಫ್ಟಿ ತ್ರೀ ಅಲ್ಲಿ ಪ್ರಕ್ರಿಯೆ ಇದೆ ತ್ರೀ ಫಿಫ್ಟಿ ತ್ರೀ ಏನು ಏನಿದೆ ಅದನ್ನ ಅಳವಡಿಸಬೇಕು ಅಂತ ಹೇಳಿದ್ರೆ ಕ್ರಿಮಿನಲ್ ಫೋರ್ಸ್ ಅಥವಾ ಅಸಾಲ್ಟ್ ಆಗಿರಬೇಕು ಈ ಒಂದು ಪ್ರಕರಣದಲ್ಲಿ ಬೈದಾಡಿರೋದು ಕೂಗಾಡಿರೋದು ಆ ಕೂಗಾಡಿರೋದ್ರಿಂದ ನಮ್ಮ ಸಿಬ್ಬಂದಿಗಳಿಗೆ ಕೆಲಸ ಮಾಡೋದ್ರಲ್ಲಿ ಪಬ್ಲಿಕ್ ಡಿಸ್ಚಾರ್ಜ್ ಆಫ್ ಪಬ್ಲಿಕ್ ಡ್ಯೂಟಿಯಲ್ಲಿ ತಡೆ ಆಗಿರೋದು ಕಂಡು ಬಂದಿರುತ್ತೆ ಸೊ ಯಾವ ಸೆಕ್ಷನ್ ಅಪ್ರೋಪರಿಯೇಟ್ ಇದೆ ಅದೇ ಸೆಕ್ಷನ್ ನಾವು ಹಾಕಿದ್ದೀವಿ ಸೊ ಕಾನೂನಲ್ಲಿ ಏನು ಅವಕಾಶ ಇದೆ ನಾವು ಮಾಡಿದ್ದೀವಿ ಅದನ್ನ ಬಿಟ್ಟು ಆಗಿಲ್ದೇ ಇರೋ ಇದಕ್ಕೆ ಎಕ್ಸ್ಟ್ರಾ ಮಾಡಿದೆ ದಟ್ ಈಸ್ ಓವರ್ ರೀಚ್ ಆಗಿಬಿಡುತ್ತೆ ಸೊ ಏನಾಗಿದೆ ಎಕ್ಸಾಕ್ಟ್ ಆಗಿ ಅವನು ಬಂದಿದ್ದಾನೆ ಬೈದಾಡಿದ್ದಾನೆ ಕೂಗಾಡಿದ್ದಾನೆ ಚೀರಾಡಿದ್ದಾನೆ ಅದಕ್ಕೆ ನಾವು ಸೆಕ್ಷನ್ ಅಪ್ರೋಪ್ರಿಯೇಟ್ ಸೆಕ್ಷನ್ ಹಾಕಿದೀವಿ ಮತ್ತೆ ಫೈನ್ ನಾಟ್ ಫೋರ್ ಫೈನ್ ನಾಟ್ ಸಿಕ್ಸ್ ಏನಿದೆ ಇಟ್ ಇಸ್ ಇನ್ ಪಬ್ಲಿಕ್ ಡೊಮೇನ್ ಏನು ಈ ಸೆಕ್ಷನ್ಸ್ಗೆ ಗೆ ಇದೆ ಇದಕ್ಕೆ ಏನಿದೆ ಕ್ವಾಂಟಮ್ ಆಫ್ ಪನಿಶ್ಮೆಂಟ್ ಏನಿದೆ ಮತ್ತೆ ಪನಿಶ್ಮೆಂಟ್ ನಾವು ಲೀಗಲ್ ಆಕ್ಷನ್ ಗೆ ಅಂದರೆ ಅಂದ್ರೆ ಯಾವ ರೀತಿ ಪ್ರೊವಿಷನ್ಸ್ ಇದೆ ಎವ್ರಿಥಿಂಗ್ ಹ್ಯಾಸ್ ಬಿನ್ ಡನ್ ಆಸ್ ಪರ್ ಲಾ ಅದಕ್ಕೆ ನಾವು ಚೆಕ್ ಮಾಡಬಹುದು ಬ್ಲಡ್ ಕೂಡ ನಾವು ಡ್ರಾ ಮಾಡಿದೀವಿ ಮೆಡಿಕಲ್ ಮಾಡಿಸಿದಾಗ ಸೊ ಆ ಬ್ಲಡ್ ಡ್ರಾ ಮಾಡಿದ ಮೇಲೆ ಅದ್ರ ರಿಪೋರ್ಟ್ ಕೂಡ ಬರುತ್ತೆ ಸೊ ಲೀಗಲ್ ಆಗಿ ಏನೇನು ಪ್ರೊವಿಷನ್ಸ್ ಇದೆ ಪೊಲೀಸ್ಗೆ ಎಲ್ಲ ಕಾನೂನು ರೀತಿಯಲ್ಲೇ ಮಾಡಿದ್ದೀವಿ